ജയമേ ഗന്ദിനുസൂദനവണനോ ഗണനിയ ജീവനോട് അപ്രീതി ಬಂದಿದೆ ಮಾಡಿ ಪ್ಲೀಸ್ ಮನವಿ ಕೂಡ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವರ ಸರ್ಕಾರ ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಈ ಸರ್ಕಾರದ ವತಿಯಿಂದ ಜನರ ಸಮಸ್ಯೆಗಳಿಗೆ ಸ್ಪಂದಿಸತಕ್ಕಂಥ ಈ ಒಂದು ಗ್ರಾಮಸಭೆ ಸಮಾರಂಭದಲ್ಲಿ ಆಸೆಯಿಂದಾಗಿರ್ತಕ್ಕಂಥ ಪಂಚಾಯಿತಿಯಲ್ಲಿ ಬಹಳ ಸಂತೋಷವಾಗಿ ಭಾಗವಹಿಸಿದೆ ಏಕೆಂದರೆ ಮೂರನೇ ಬಾರಿ ಗೆಲ್ಲಲಿಕ್ಕೆ ಪುನರ್ಜನ್ಮ ಕೊಟ್ಟಿದ್ದು ಈ ಡಿ ಕೆ ಹಳ್ಳಿ ಪಂಚಾಯತಿ ಹಾಗಾಗಿ ನಾನೆಂದೂ ಕೂಡ ಈ ಪಂಚಾಯಿತಿಯನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಶಾಲೋ ಪಾಂಡಣ್ಣ ಇದ್ದಾರೆ ಪಾಂಡ ಸುಮಾರು ಒಂದು ಆ ಶಾಲಕ್ಕೆ ಅವ್ರೆ ಒಂದು ರೋಡ್ ನೋಡಬಹುದು ಇವತ್ತು ನಿಮ್ಮ ಪ್ರೀತಿ ವಿಶ್ವಾಸಗಳು ಕಣ್ಣಾಗ ಬಹುಶಃ ನನ್ನ ಜವಾಬ್ದಾರಿ ಹೆಚ್ಚಿಗೆ ಅಂತ ನಾನು ಅದನ್ನು ಭಾವಿಸ್ತೀನಿ ಇವತ್ತು ನಾನು ನಮ್ಮ ಗೋಪಾಲ್ ರೆಡ್ಡಿ ಅವರು ಸುರೇಶ್ ಅವರು ಪ್ರೇಮ್ನಾಥಾದಿಯಾಗಿ ಈ ಭಾಗದ ಎಲ್ಲ ಸದಸ್ಯರು ಚರ್ಚೆ ಮಾಡಿದ್ದೇವೆ ವಿಶೇಷವಾಗಿ ಡಿಕೆಹಳ್ಳಿ ಪಂಚಾಯಿತಿ ಅದರಲ್ಲೂ ಕೂಡ ಈ ನಗರ ವ್ಯಾಪ್ತಿ ಇನ್ನು ಏನನ್ನೆಲ್ಲ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿದಾಗ ನನಗೆ ತೋಚಿದ್ದೇನಪ್ಪ ಅಂದರೆ ಇವತ್ತು ಈ ಎಡಗಡೆ ಭಾಗದಲ್ಲಿ ಇವತ್ತು ಮುನ್ನೂರು ಎಕರೆಯಲ್ಲಿ ಟೌನ್ಶಿಪ್ ಮಾಡ್ತಾ ಇದ್ದೀವಿ ಬಲಗಡೆ ಭಾಗದಲ್ಲಿ ಏಳ್ನೂರು ಎಕರೆಯಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ ಇಂಡಸ್ಟ್ರಿ ಅಷ್ಟು ಇಲ್ಲಿ ಮಾಡಬೇಕಲ್ಲ ಟೌನ್ಶಿಪ್ ಅಲ್ಲಿ ಬಂದು ಅಭಿವೃದ್ಧಿ ಆಗಬೇಕಲ್ಲ ಇದಕ್ಕೆಲ್ಲ ಏನ್ ಬೇಕು ಮೂಲಭೂತ ಸೌಕರ್ಯ ರಸ್ತೆ ಅದಕ್ಕೆ ಇವತ್ತು ನಾನು ಒಂದು ತೀರ್ಮಾನ ಮಾಡಿದ್ದೇನೆ ಗೌರವ ಅಂತ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ಇವತ್ತು ಎಸ್ ಎಚ್ ಫೈವ್ ರವಿಯಲ್ಲಿ ಬೇಡ ರವಿಯಲ್ಲಿ ನೈಂಟಿ ಫೈವ್ ಅನ್ನು ಅಂದರೆ ದೇಶಿಯಿಂದ ಉಮಾಶಂಕರ್ ಆಲ್ದಬಾರ್ ಕೃಷ್ಣಾಪುರವರೆಗೂ ಡಬಲ್ ರಸ್ತೆ ಮಾಡೋದಕ್ಕೆ ಇಪ್ಪತ್ತೆಂಟು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ ಇದು ನನಗೋಸ್ಕರಲ್ಲ ಯಾಕಂದ್ರೆ ನಿಮ್ಮ ನಗರಗಳನ್ನ ಮತ್ತೊಂದು ಲೆವೆಲ್ ಕೊಂಡೊಯ್ಬೇಕಲ್ಲ ಡ್ರೈನು ಚರಂಡಿ ಇವೆಲ್ಲ ಕಾಮನ್ ಆಗಿ ಮಾಡ್ತಾನೆ ಇರ್ತೀವಿ ಈ ಭಾಗದ ಇವತ್ತು ಬಿ ಎಂ ಎಲ್ ಕಾರ್ಖಾನೆಯನ್ನು ಮಾರಾಟ ಮಾಡಿಬಿಟ್ರು ಬಿ ಎಂ ಎಲ್ ಕಾರ್ಖಾನೆಯಲ್ಲಿ ಇವತ್ತು ಹೆಚ್ಚಿಗೆ ಉದ್ಯೋಗ ಕೊಡ್ತಾ ಇಲ್ಲ ಇವತ್ತು ಅನೇಕ ಯುವಕರು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಯುವಕರು ಇವತ್ತು ಬೆಂಗಳೂರು ಮೈಸೂರು ಕೆಲಸ ಮಾಡುವಂಥ ಪರಿಸ್ಥಿತಿ ಉಂಟಾಗಿದೆ ಅವರಿಗೆ ಕೆಲಸ ಕೊಡಬೇಕಲ್ಲ ಅದು ಜವಾಬ್ದಾರಿ ಅಲ್ವಾ ಅದಕ್ಕೋಸ್ಕರ ಸುಮಾರು ಇಪ್ಪತ್ತು ಸಾವಿರ ಜನ ಕೆಲಸ ಕೊಡಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿ ಮಾಡ್ತಾ ಇದ್ದೀವಿ ಇದು ನಮ್ಮ ಕರ್ತವ್ಯ ನಮ್ಮ ಜವಾಬ್ದಾರಿಯೂ ಕೂಡ ಮತ್ತು ಇನ್ನು ಮುಂದುವರೆದು ಈ ಭಾಗದಲ್ಲಿ ಇವತ್ತೇನು ನಮ್ಮ ಭಾರತ್ ನಗರದಲ್ಲಿ ಪಾರ್ಕ್ ಇದೆ ಕಳೆದ ಬಾರಿ ನಮ್ಮ ಅವರು ಪ್ರೇಮನಾಥ ಸೇರಿ ಅಲ್ಲಿ ಒಂದು ಸಣ್ಣದಾಗಿರ್ತಕ್ಕಂಥ ಆರ್ಡರ್ ಮಾಡಿದ್ವಿ ಇವತ್ತಲ್ಲಿ ಒಂದು ಕೋಟಿ ರೂಪಾಯಿಯಲ್ಲಿ ಸಮುದಾಯ ಭವನವನ್ನು ಮಾಡ್ತಾ ಇದ್ದೀನಿ ಆ ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಕೇವಲ ಮೇಂಟೆನೆನ್ಸ್ ಎಲೆಕ್ಟ್ರಿಕ್ ಬಿಲ್ ಕೊಟ್ಟು ನಿಮ್ಮ ಮದುವೆಗಳು ಮುಂಜುಗಳು ಬರ್ತ್ಡೇಗಳು ಎಲ್ಲ ಇಂಥ ಕಾರ್ಯಕ್ರಮಗಳು ಮಾಡೋದಕ್ಕೆ ಒಂದು ಕೋಟಿ ರೂಪಾಯಿಯಲ್ಲಿ ಭಾರತ್ ನಗರ ಪಾರ್ಕಲ್ಲಿ ಇವತ್ತು ಭವನವನ್ನು ನಿರ್ಮಾಣ ಮಾಡ್ತಾಯಿದ್ದೀನಿ ಇದರೊಟ್ಟಿಗೆ ದಾಸೋಸರಳ್ಳಿ ಕೆರೆ ಅಭಿವೃದ್ಧಿಗಾಗಿ ಇವತ್ತು ಮೂರು ಕಾಲು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳನ್ನ ಕೆ ಎರಡು ಕೋಟಿ ರೂಪಾಯಿಗಳನ್ನ ನಾನು ಕೊಡ್ತಾ ಇದ್ದೀನಿ ಒಟ್ಟು ಮೂರು ಕಾಲು ಕೋಟಿಯಲ್ಲಿ ಆ ದಾಸಳ್ಳಿ ಸಮಗ್ರ ಕೆರೆಯ ಸಮಗ್ರ ಅಭಿವೃದ್ಧಿಯನ್ನು ಇವತ್ತು ನಾವು ಮಾಡ್ತಾ ಇದ್ವಿ ಇದನ್ನು ಯಾಕೆ ಹೇಳಿದೆ ಅಂದರೆ ಮತ್ತೆ ಇವತ್ತು ನನಗೆ ಅನೇಕ ಸ್ನೇಹಿತರು ಕೂಡ ಇನ್ನು ಏನು ಉಳ್ಕೊಂಡಿದೆ ಹಾಲ್ದ ಮರ ನಗರ ಈ ಭಾಗದಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಬೇಕು ಅಂತ ಕೇಳಿದ್ದಾರೆ ಶೌಚಾಲಯ ಮಾಡಲಿಕ್ಕೆ ನಾವು ತಯಾರಾಗಿದ್ದೇವೆ ಚರ್ಚೆ ಮಾಡಿದ್ದೇವೆ ಅದನ್ನು ಸ್ವಚ್ಛ ಮಾಡ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ ನೀವೇನಾದರೂ ಕೂಡ ಯಾರಾದರೂ ಕಾಂಟ್ರಾಕ್ಟರ್ ಮುಂದೆ ಬಂದು ನಾವು ಮೇಂಟೈನ್ ಮಾಡ್ತೀವಿ ಅಂತ ಮುಂದೆ ಬಂದರೆ ಒಳ್ಳೆ ಕ್ವಾಲಿಟಿ ಆಗಿರ್ತಕ್ಕಂಥ ಶೌಚಾಲಯವನ್ನು ನಿರ್ಮಾಣ ಮಾಡಿ ಕೊಡ್ತೇವೆ ಇದರೊಟ್ಟಿಗೆ ನಮ್ಮಲ್ಲಿ ಬಾಬಾನಗರವಾಸಿಗಳು ಒಂದು ಮನವಿಯನ್ನು ಕೊಟ್ಟು ಸರ್ ರೋಡ್ ಚೆನ್ನಾಗಿ ಹಾಕಿದ್ದೀರಿ ಅದರ ಓವರ್ ಸ್ಪೀಡ್ ಹೋಗಿದೆ ಅಂತೇಳಿ ಹಂಪ್ಸ್ ಹಾಕ್ಬೇಕು ಅಂತ ಕೇಳಿದ್ದಾರೆ ಅದನ್ನು ಕೂಡ ನಾನಿವತ್ತು ಮಾಡಿಕೊಡ್ತೇನೆ ಆಮೇಲೆ ವಾಣಿ ನಗರದ್ದು ಯಾವಾಗಲೂ ಕೂಡ ನಮ್ಮ ಓಂ ಶಕ್ತಿ ಣ್ಣಿಕೆಯಾ ಯಾವತ್ತು ಕೂಡ ನಾನು ಹದಿನೈದು ವರ್ಷಗಳಿಂದ ಆ ಭಾಗ ಬಂದಾಗ ಆ ಓಂ ಶಕ್ತಿ ಕರ್ಕೊಂಡೋಗಿ ಆಶೀರ್ವಾದ ಮಾಡಿಸಿ ಎಲ್ಲ ಕೆಲಸ ಮಾಡಿಸ್ಕೊಂಡ್ಬಿಟ್ರು ಇದು ಸ್ವಲ್ಪ ಇದಕ್ಕೆ ಇವತ್ತೇನು ಅವ್ರು ಕೇಳಿದಕ್ಕೆ ಬರೀ ಒಂದು ಮುನ್ನೂರು ನಾನು ಮೀಟರ್ ಸಿಮೆಂಟ್ ರಸ್ತೆ ಅದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ ಹಾಗೇ ಏನಬಹುದು ಬಾಬು ಅವರು ಕೂಡ ಈ ಭಾಗದಲ್ಲಿ ಟ್ರೈನ್ ಮಾಡಬೇಕು ಅಂತ ಕೂಡ ಕೇಳಿದ್ದಾರೆ ಒಟ್ಟಾರೆಯಾಗಿ ಈ ಭಾಗದಲ್ಲಿ ಹಾಡಿಪೆ ಇಲಾಖೆಗೆ ಈ ಸರಿ ಏನು ಇನ್ನೂ ಒಂದು ಕೋಟಿ ರೂಪಾಯಿ ಕೆಲಸಗಳು ಬಾಕಿ ಕೆಲಸ ಆಗಬೇಕು ಪೆಂಡಿಂಗ್ ಇದೆ ಅದು ಮುಗಿದ ನಂತರ ಇನ್ನೂ ಕೂಡ ಒಂದು ಕೋಟಿ ರೂಪಾಯಿ ರಿಸರ್ವ್ ಮಾಡಿದ್ದೀವಿ ನಿಮ್ದು ಏನೆಲ್ಲ ಕೆಲಸಗಳಿದೆಯೋ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ಮಾಡಿಕೊಡ್ತೇನೆ ಯಕ್ಷ ಕೆಲಸ ನಡೀತಾ ಇದೆ ಹೊಸದ್ದು ನಡೀತಾ ಇದೆ ಬಾಣಿ ನಗರ ಶ್ರೀನಗರ ಎಸ್ ಪಿ ನಗರ ಎಸ್ ಪಿ ನಗರ ಏನು ಬಾಕಿನೇಟ ಸುರೇಶ ನಮ್ಮ ಪ್ರೇಮ್ ಸರ್ ಕೇಳ್ತಾ ಅವಲ್ಲಿ ಹೇಳ್ತಾ ಇದ್ರು ಸರ್ ಚಲೋದಕ್ಕೆ ಒಣ್ಣಿ ಇಲ್ಲ ಸರ್ ಅಂತ ಸರ್ ಅವ್ರು ಕೇಳಿದ್ದಾರೆ ಆ ಸರ್ಕಾರ ಸ್ಕೀಮ್ ಬಂದಿಲ್ಲ ಸ್ವಂತವಾಗಿ ಎಸ್ ಪಿ ನಗರದಲ್ಲಿ ವಾಟರ್ ಬಿಲ್ಡರ್ ಹಾಕಿಕೊಡ್ತೀವಿ ಅಗತ್ಯ ಇಲ್ಲ ಇಲ್ಲ ನಿಮಗೆಲ್ಲ ಗೊತ್ತಿದೆ ಇವತ್ತು ನಮ್ಮ ಯೋಧರು ದೇಶವನ್ನು ಕಾಯ್ತಾ ಇದ್ದಾರೆ ಭಾರತ ದೇಶವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ ಇವತ್ತು ಯುದ್ಧ ಮಾಡಿ ಅವರ ಪ್ರಾಣಿಗಳನ್ನು ತ್ಯಾಗ ಮಾಡಿ ಇವತ್ತು ನಮ್ಮನ್ನು ರಕ್ಷಣೆ ಮಾಡತಕ್ಕಂಥ ಯೋಧರಿಗೆ ನಿಮ್ಮಗಳ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸೋಣ ನಾವೆಲ್ಲ ಭಾರತೀಯರು ಇಲ್ಲಿ ನಮ್ಮಲ್ಲಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಸಿಖ್ ಅನ್ನೋ ಭಾವನೆ ಇಲ್ಲ ಒಟ್ಟಾರೆಯಾಗಿ ಒಟ್ಟಾರೆ ಆರ್ ಇಂಡಿಯನ್ಸ್ ಆ ಹಿಂಡಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ನಮ್ಮ ಸೇನೆಯನ್ನು ನಾವು ಪ್ರಶಂಸಬೇಕು ಸೇನೆ ಮಾಡೋದಕ್ಕೆ ಕೆಲಸಕ್ಕೆ ನಾವೆಲ್ಲ ಕೂಡ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ ಹಾಗೆಯೇ ಈ ಪ್ರಜ್ಞಾವಂತ ಡಿ ಕೆ ಹೇಳಿ ಜಡ್ ವಿಭಾಗದ ಎಲ್ಲ ಪ್ರಜ್ಞಾವಂತಾದರೂ ಕೂಡ ನೀವೆಲ್ಲ ವಿದ್ಯಾವಂತರು ಬುದ್ಧಿವಂತರು ನಿಮಗೆ ಗೊತ್ತಿದೆ ಯಾರು ಅಭಿವೃದ್ಧಿ ಮಾಡಿದ್ದಾರೆ ಅಂತ ಹನ್ನೆರಡು ವರ್ಷ ಹಿಂದಕ್ಕೋಗಿ ನಿಮ್ಮ ನಗರಗಳೇಗಿತ್ತು ಇವತ್ತು ಹೇಗಿದೆ ನೀವೇ ನೋಡ್ಕೋಬೇಕು ಇದರೊಟ್ಟಿಗೆ ಇವತ್ತು ನೀವು ಇವತ್ತು ನಮ್ಮ ಪಂಚಾಯಿತ ಒಂದು ವೆಹಿಕಲ್ ಇದೆ ಯಾರೂ ಕೂಡ ಕಸ ಗಾಡಿಗೆ ಹಾಕ್ತಾ ಇಲ್ಲ ಅದಕ್ಕೋಸ್ಕರ ಇವತ್ತು ನಾನು ಸ್ವಂತವಾಗಿ ಇನ್ನು ಎರಡು ವಾಹನಗಳನ್ನು ಕಸಕ್ಕೆ ಹಾಕ್ತಕ್ಕಂಥ ವಾಹನಗಳನ್ನು ನಾನು ನಿಮ್ಮ ಪಂಚಾಯತಿಗೆ ಕೊಡ್ತೇನೆ ಅದನ್ನು ಇವತ್ತೇನು ಜಾಗ ಇದೆ ಆ ಜಾಗವನ್ನು ಇವತ್ತು ಪಿ ಡಿ ಒಂದು ಸುರೇಶ್ ಅವರು ಮೆಂಬರ್ಸ್ ಹೋಗಿ ಆ ಕಸ ಹಾಕಿದ ಜಾಗವನ್ನು ಬಂದೋಬಸ್ತ್ ಮಾಡಬೇಕು ಆ ರಸ್ತೆ ನೀವು ಪೂರ್ಣಗೊಳಿಸಿ ಇಲ್ಲೆಲ್ಲೂ ಕಸ ಕಾಣಿಸ್ಬಾರ್ದು ನಿಮ್ಮ ಪಂಚಾಯಿದೆ ಎಲ್ಲ ಚಿನ್ಕೊಂಡಿರೋದು ಜಾಗ ಇಲ್ಲ ಆ ಕಸ ಬಂದರೂ ಅಲ್ಲಿ ಹಾಕಿಸಿ ತಪ್ಪೇನಿಲ್ಲ